ಬಯ್ಯಾಪುರ ರಾಜಕೀಯ ಗರಡಿಯಲ್ಲಿ ಪಳಗುತ್ತಿರುವ ವ್ಯಾಕರನಾಳ ಹುಲಿ ಶರಣ ಬಸವರಾಜ ಪಾಟೀಲ್. ಹಿರಿಯ ರಾಜಕೀಯ ಧುರೀಣರು ಆದ ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಎಂಎಲ್ಸಿ ಶರಣಗೌಡ ಪಾಟೀಲ್ ಬಯ್ಯಾಪುರ್ ರವರ ರಾಜಕೀಯ ಗರಡಿಯಲ್ಲಿ ಪಳಗುತ್ತಿರುವ ಯುವ ನಾಯಕ ಶರಣ ಬಸವರಾಜ ಪಾಟೀಲ್ ವ್ಯಾಕರನಾಳ ಕೊಡುಗೈ ದಾನಿಯಾಗಿ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಕೋಟೆ ಕೊತ್ತಲೆಗಳ ಊರು ಸುತ್ತಲೂ ದೊರೆಯುವ ವಿಶಿಷ್ಟ ಶಿಲೆ ಹಾಗೂ ಸಮೀಪದ ಪಿಕಳಿ ಹಾಳವು ಕಲ್ಲು ಶಿಲೆಗಳ ಮೇಲಿನ ಶಿಲಾಶಾಸನವು ಆದಿಮಾನವನ ಇತಿಹಾಸ ಸಾರುತ್ತೆ. ಇಂತಹ ಐತಿಹಾಸಿಕ ಹಿನ್ನೆಲೆಯುಳ್ಳ ಮೊಹರಂ ಹಬ್ಬವು ಮೂಲಕ ಕಲ್ಯಾಣ ಕರ್ನಾಟಕದಲ್ಲಿ ವಿಶಿಷ್ಟ ರೀತಿಯಲ್ಲಿ ಗುರುತಿಸಿಕೊಂಡು ಭಾವೈಕ್ಯತೆ ಸಾರುವ ಇಲ್ಲಿ ನೈಸರ್ಗಿಕವಾಗಿ ದೊರೆಯುವ ಮುತ್ತಿನ ಕಲ್ಲು ಮುದಗಲ್ ಪಟ್ಟಣವನ್ನ ದೇಶ ವಿದೇಶದಲ್ಲಿ ಪರಿಚಯಿಸಿದೆ. ಇಂತಹ ಮುದಗಲ್ ಭಾಗದಲ್ಲಿ ವರ್ಚಸ್ಸು ಹೊಂದಿದ ವಿದ್ಯಾವಂತ ಯುವ ನಾಯಕನಾಗಿ ಹೊರಹೊಮ್ಮುತ್ತಿದ್ದಾರೆ ಅಂದ್ರೆ ಅತಿಶಯೋಕ್ತಿ ಎನಿಸಲಾರದು. ಶರಣ ಬಸವರಾಜ ಪಾಟೀಲ್ ಅವರು ರೈತಾಪಿ ಕುಟುಂಬದವರಾದ ವೀರನಗೌಡ ಚಿನ್ನಮ್ಮ ಗೌಡಶ್ಯಾನಿ ದಂಪತಿಗಳ ಉದರದಲ್ಲಿ 25-11-1981ರಲ್ಲಿ ವ್ಯಾಕರನಾಳ ಗ್ರಾಮದಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣ ಸ್ವಗ್ರಾಮ ವ್ಯಾಕರನಾಳದಲ್ಲಿ, ಪ್ರೌಢ ಶಿಕ್ಷಣ ಯಲಬುರ್ಗಾ ತಾಲೂಕಿನ ಕುಕನೂರಿನಲ್ಲಿ ಪೂರೈಸಿ ಪದವಿ ಪೂರ್ವ ಶಿಕ್ಷಣವನ್ನ ಲಿಂಗಸಗೂರು ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಪೂರ್ಣಗೊಳಿಸಿ ಪದವಿ ಶಿಕ್ಷಣವನ್ನ ಲಿಂಗಸಗೂರಿನ ವಿಸಿಬಿ ಕಾಲೇಜಿನಲ್ಲಿ ಪೂರೈಸಿ ಬಳಿಕ ಬೆಂಗಳೂರಿನ ಇಂದಿರಾನಗರದ ಸಿಎನ್ಕೆ ರೆಡ್ಡಿ ಕಾಲೇಜಿನಲ್ಲಿ ಎಂಬಿಎ ಪದವಿ ಪಡೆದಿದ್ದಾರೆ. ವ್ಯಾಸಂಗ ಪಡೆದು ರಾಜಕೀಯದಲ್ಲಿ ಬಯ್ಯಾಪುರ ಕುಟುಂಬದೊಂದಿಗೆ ಉತ್ತಮ ಒಡನಾಟ ಹೊಂದಿ ಒಂದೊಂದೇ ರಾಜಕೀಯದ ಪಟ್ಟುಗಳ ಐಲುಗಳನ್ನು ಕಾರ್ಯಗತ ಮಾಡಿಕೊಂಡು ಬೆಳೆಯುತ್ತಿದ್ದಾರೆ. 2013ರಲ್ಲಿ ನಾಗಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಜನರಲ್ಲಿ ಅತ್ಯುತ್ತಮ ಬಾಂಧವ್ಯ ಇಟ್ಟುಕೊಂಡಿದ್ರಿಂದ 2018ರ ಎರಡನೇ ಬಾರಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ತದನಂತರ ಸತತವಾಗಿ ಮೂರನೇ ಬಾರಿಗೆ ಚುನಾವಣೆ ನಡೆದ ಸಂದರ್ಭದಲ್ಲಿ ಕೂಡ 12 ಸದಸ್ಯರನ್ನ ಆಯ್ಕೆ ಮಾಡುವ ಮೂಲಕ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಜನರ ಸೇವೆ ಮಾಡುತ್ತಾ ಇತ್ತೀಚೆಗೆ ಸ್ಥಳೀಯ ಚುನಾವಣೆಯಲ್ಲಿ ಈಗಾಗಲೇ ಗ್ರಾಮೀಣ ಪ್ರದೇಶದ ಜನರನ್ನ ಸಂಘಟಿಸಿ ಚುನಾವಣೆ ಮೂಲಕ ಅಭಿಪ್ರಾಯ ರೂಪಿಸಿ ಜನಮನ ಗೆಲ್ಲಲು ಏನೇನ್ ಬೇಕು ಅದನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ಚುನಾವಣೆಗೆ ಬೇಕಿರುವ ತಯಾರಿಗಳ ಜೊತೆಗೆ ಸಾಮಾಜಿಕ ಸೇವೆಯಲ್ಲೂ ಗಣನೀಯವಾಗಿ ಗುರುತಿಸಿಕೊಂಡು ಸಾಮಾಜಿಕ ಸಾಂಸ್ಕೃತಿಕವಾಗಿ ಜನರನ್ನು ಬೆಸೆಯುವ ಜೊತೆಗೆ ಅನೇಕ ಜನಪರ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವರ ಸಾಮಾಜಿಕ ಸೇವೆಗೆ ಜನರು ಕೂಡ ಉತ್ತಮ ಸಾಥ್ ಕೊಡ್ತಾ ಇದ್ದು ರಾಜಕೀಯ ಕ್ಷೇತ್ರದಲ್ಲಿ ಮುಂಚೂಣಿಯಾಗಿ ಮುಂದುವರಿಯುತ್ತಾ ಮುದುಗಲ್ ಭಾಗದಲ್ಲಿ ಸದ್ದು ಗದ್ದಲವಿಲ್ಲದೆ ಬೇರು ಮಟ್ಟದಿಂದ ಬೆಳೆತಿದ್ದಾರೆ. ಈಗಾಗಲೇ ಸ್ಥಳೀಯವಾಗಿ ಸಾಕಷ್ಟು ಗುರುತಿಸಿಕೊಂಡಿರುವ ಶರಣ ಬಸವರಾಜ ಪಾಟೀಲ್ರು ಜನಸೇವೆ ಜನಾರ್ದನ ಸೇವೆ ಎಂದು ಬೆಳೀತಾ ಇದ್ರು. ರಾಜಕೀಯದಲ್ಲಿ ಉತ್ತಮ ಭವಿಷ್ಯವಿದೆ. ಯುವಕರಾಗಿದ್ರೂ ಕೂಡ ಅನೇಕ ಉತ್ತಮ ಸಾಮಾಜಿಕ ಕಾರ್ಯಗಳ ಮೂಲಕ ಜನಮಾನಸದಲ್ಲಿ ಅಚ್ಚು ಹೊತ್ತಿದ್ದಾರೆ. ಹಾಗೂ ಗ್ರಾಮೀಣ ಭಾಗದ ಕೆಲ ಶಿಕ್ಷಣ ಕಲಿಯುವ ಕಡುಬಡ ಮಕ್ಕಳಿಗೆ ಎಲ್ಲಾ ಖರ್ಚು ವೆಚ್ಚವನ್ನ ತಾವೇ ಭರಿಸುವ ಮೂಲಕ ಬಡ ಮಕ್ಕಳಿಗೆ ಶಿಕ್ಷಣ ಕೈಗೆಟುಕುವಂತೆ ಮಾಡುತ್ತಿರುವ ಇವರ ಉದಾರ ನೀತಿಗೆ ವ್ಯಾಕರನಾಳ ಜನರು ಭಲೆ ಭೇಷ್ ಎನ್ನುವ ಮೂಲಕ ಬೆನ್ನು ತಟ್ಟುತ್ತಿದ್ದಾರೆ. ಇಂದಿನ ದುಬಾರಿ ದಿನದಲ್ಲಿ ಶಿಕ್ಷಣ ಕಲಿಯುವುದು ಆರ್ಥಿಕವಾಗಿ ಸ್ವಲ್ಪ ತೊಂದರೆ. ಇಂತಹ ಹೊತ್ತಲ್ಲಿ ಅನೇಕ ವರ್ಷಗಳ ಕಾಲ ಗ್ರಾಮೀಣ ಬಡ ಮಕ್ಕಳಿಗೆ ತಮ್ಮ ಕೈಲಾದಷ್ಟು ಉಚಿತವಾಗಿ ಶಿಕ್ಷಣ ದೊರಕಿಸಿಕೊಟ್ಟಂತವರು. ಇದರಿಂದ ಅನೇಕ ಬಡ ಮಕ್ಕಳು ಶಿಕ್ಷಣ ಕಲಿತು ಸ್ವಾವಲಂಬಿ ಬದುಕು ಸಾಗಿಸ್ತಾ ಇರುವ ಅನೇಕ ಉದಾಹರಣೆಗಳು ಕೂಡ ಇದೆ. ಕೃಷಿ ಕುಟುಂಬದ ಶರಣ ಬಸವರಾಜ ಪಾಟೀಲರು ಇಂದಿಗೂ ಮುದಗಲ್ ಪಟ್ಟಣಕ್ಕೆ ಯಾವುದೇ ವಿಷಯದಲ್ಲೂ ಅನ್ಯಾಯವಾದಾಗ ಹೋರಾಟದಲ್ಲಿ ಮುಂಚೂಣಿ ನೇತೃತ್ವ ವಹಿಸುತ್ತಾರೆ. ಇಂತಹ ಜನಾನುರಾಗಿ ಶರಣ ಬಸವರಾಜ ಪಾಟೀಲರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಇನ್ನೂ ಎತ್ತರದ ಸ್ಥಾನಕ್ಕೆ ಬೆಳೆಯಲಿ. ಇದರಿಂದ ದೀನರು ಬಡವರಿಗೆ ಇವರಿಂದ ಮತ್ತಷ್ಟು ಸಹಾಯವಾಗಲಿ.